उस समय वेद, वेदांत और गीता के महत्व को आगे बढ़ाया, जब देश गुलामी की बेड़ियों में जकड़ा था।
Maharashtra ದ ನವಿ ಮುಂಬೈನಲ್ಲಿ ISKCON ಕಾಂಪ್ಲೆಕ್ಸ್ ಅನ್ನ ಪ್ರಧಾನಿ ನರೇಂದ್ರ ಮೋದಿ ಅವರು ಉದ್ಘಾಟನೆ ಮಾಡಿದರು. 9 ಎಕರೆ ವಿಸ್ತೀರ್ಣದ ಮತ್ತು ವೇದ ಶಿಕ್ಷಣ ಕೇಂದ್ರ ಸಭಾಂಗಣವನ್ನು ಒಳಗೊಂಡಿರೋ ISKCON ದೇವಾಲಯದಲ್ಲಿ ಪ್ರಧಾನಿ ಮೋದಿ ಪೂಜೆ ಸಲ್ಲಿಸಿದರು. ಖಾರ್ಘರ್ನಲ್ಲಿ ISKCON ಸ್ಥಾಪಿಸಿದ ಶ್ರೀ ಶ್ರೀ ರಾಧಾ ಮೋಹನ್ ದೇವಾಲಯವನ್ನ ಪ್ರಧಾನಿ ಮೋದಿ ಉದ್ಘಾಟನೆ ಮಾಡಿದರು. ಈ ದೇವಾಲಯ ಯುವ ಪೀಳಿಗೆಯನ್ನ ಆಕರ್ಷಣೆ ಮಾಡೋದಕ್ಕೆ ಈ ಸಂಕೀರ್ಣ ಮಹಾಭಾರತ ಮತ್ತು ರಾಮಾಯಣ ಮಹಾಕಾವ್ಯಗಳನ್ನು ಆಧರಿಸಿದ ವಸ್ತು ಸಂಗ್ರಹಾಲಯವನ್ನ ಒಳಗೊಂಡಿದೆ. ಇಲ್ಲಿ ವೃಂದಾವನದ 12 ಕಾಡುಗಳಿಂದ ಪ್ರೇರಿತವಾದ ಉದ್ಯಾನವನವನ್ನ ನಿರ್ಮಿಸಲಾಗಿದೆ. ನೂತನ ISKCON ದೇವಾಲಯದಲ್ಲಿ ಪ್ರಧಾನಿ ಮೋದಿ ಆರತಿ ಬೆಳಗಿ ಪೂಜೆಯನ್ನ ಕೂಡ ಸಲ್ಲಿಸಿದರು. ಇನ್ನು ದೇವಸ್ಥಾನದ ಉದ್ಘಾಟನೆಯ ನಂತರ ಮಾತನಾಡಿದ ಮೋದಿಯವರು, ನವಿ ಮುಂಬೈನ ಖಾರ್ಘರ್ ಪ್ರಾಂತ್ಯ ಜ್ಞಾನ ಹಾಗೂ ಭಕ್ತಿಯ ತಾಣ. ಇಂತಹ ತಾಣದಲ್ಲಿ ISKCON ದೇವಾಲಯ ನಿರ್ಮಾಣ ಆಗಿರುವುದು ಹಾಗೂ ಇದರಲ್ಲಿ ಶ್ರೀ ರಾಧಾ ಮದನ ಮೋಹನ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಿರುವುದು ನಿಜಕ್ಕೂ ಖುಷಿಯ ವಿಚಾರ. ಇಂತಹ ವಿಶಾಲವಾದ ದೇವಸ್ಥಾನವನ್ನ ಉದ್ಘಾಟಿಸುವ ಅವಕಾಶ ನನಗೆ ಸಿಕ್ಕಿದ್ದು ನನ್ನ ಪುಣ್ಯ ಅಂತ ಹೇಳ್ಕೊಂಡ್ರು. ಭಾರತದ ಆಧ್ಯಾತ್ಮಿಕತೆ ಹಾಗೂ ಜ್ಞಾನವನ್ನ ಈ ದೇವಸ್ಥಾನ ಪ್ರತಿಫಲಿಸುತ್ತೆ ಅಂತ ಶ್ಲಾಘಿಸಿದ್ರು. ತಮ್ಮ ಭಾಷಣದಲ್ಲಿ ಮೋದಿಯವರು ದೇವಾಲಯದ ವಾಸ್ತುಶಿಲ್ಪದಲ್ಲಿ ಅಡಕವಾಗಿರೋ ಆಧ್ಯಾತ್ಮಿಕತೆ ಮತ್ತು ವಿಜ್ಞಾನದ ಮಿಶ್ರಣವನ್ನ ಒತ್ತಿ ಹೇಳಿದ್ರು. ಹರೇ ಕೃಷ್ಣ ಹರೇ ಕೃಷ್ಣ ಅನ್ನೋ ಮಂತ್ರದೊಂದಿಗೆ ತಮ್ಮ ಭಾಷಣವನ್ನ ಶುರು ಮಾಡಿದ್ರು. ನಮ್ಮ ದೇಶದಲ್ಲಿ ಅಭಿವೃದ್ಧಿ ಮತ್ತು ಪರಂಪರೆ ಒಟ್ಟಾಗಿ ಪ್ರಗತಿ ಸಾಧಿಸಿವೆ. ಪರಂಪರೆ ಮೂಲಕ ಅಭಿವೃದ್ಧಿಯ ಈ ಧ್ಯೇಯಕ್ಕೆ ISKCON ರೀತಿಯ ಸಂಸ್ಥೆಗಳಿಂದ ಗಮನಾರ್ಹ ಬೆಂಬಲ ಸಿಗ್ತಾ ಇದೆ. ನಮ್ಮ ದೇವಾಲಯಗಳು ಮತ್ತು ಧಾರ್ಮಿಕ ಸಂಸ್ಥೆಗಳು ಯಾವಾಗಲೂ ಸಾಮಾಜಿಕ ಪ್ರಜ್ಞೆಯ ಕೇಂದ್ರಗಳಾಗಿವೆ. ISKCON ಮಾರ್ಗದರ್ಶನದಲ್ಲಿ ಯುವಕರು ಸೇವೆ ಮತ್ತು ಸಮರ್ಪಣಾ ಮನೋಭಾವದಿಂದ ರಾಷ್ಟ್ರಕ್ಕಾಗಿ ಕೆಲಸ ಮಾಡ್ತಾರೆ ಅಂತ ನಾನು ನಂಬ್ತೀನಿ. ಈ ದೇವಾಲಯ ಸಂಕೀರ್ಣದಲ್ಲಿ ಭಕ್ತಿ ವೇದಾಂತ ಆಯುರ್ವೇದ ಚಿಕಿತ್ಸಾ ಕೇಂದ್ರ ಜನರಿಗೆ ಲಭ್ಯ ಇರುತ್ತೆ ಅಂತ ತಮ್ಮ ಭಾಷಣದಲ್ಲಿ ಉಲ್ಲೇಖ ಮಾಡಿದರು.
ಈ ದೇವಾಲಯ ನಂಬಿಕೆಯ ಕೇಂದ್ರವಾಗಿ ಕಾರ್ಯನಿರ್ವಹಿಸುವುದಲ್ಲದೆ ಭಾರತದ ಪ್ರಜ್ಞೆಯನ್ನ ಉತ್ಕೃಷ್ಟಗೊಳಿಸುತ್ತೆ. ವಿಶ್ವದಾದ್ಯಂತ ISKCON ಭಕ್ತರು ಶ್ರೀಕೃಷ್ಣನ ಮೇಲಿನ ಅಚಲ ಭಕ್ತಿಯಿಂದ ಸಂಪರ್ಕ ಹೊಂದಿದ್ದಾರೆ. ಭಾರತ ಕೇವಲ ಭೌಗೋಳಿಕ ಗಡಿಗಳಿಂದ ಸೀಮಿತವಾದ ಭೂಮಿಯ ತುಂಡು ಅಲ್ಲ, ಇದು ಜೀವಂತ ರೋಮಾಂಚಕ ಸಂಸ್ಕೃತಿ ಮತ್ತು ಸಂಪ್ರದಾಯ ಅಂತ ಹೇಳುವ ಮೂಲಕ ನಮ್ಮ ದೇಶದಲ್ಲಿ ಶ್ರೀಮಂತ ಆಧ್ಯಾತ್ಮಿಕ ಪರಂಪರೆಯನ್ನ ಮೋದಿ ತಮ್ಮ ಭಾಷಣದಲ್ಲಿ ಎತ್ತಿ ತೋರಿಸಿದ್ರು.
दुनिया भर में फैले ISKCON के अनुयायी भगवान श्री कृष्ण की भक्ति के डोर से बंधे हैं। उन सबको एक दूसरे से कनेक्ट रखने वाला एक और सूत्र है जो चौबीसों घंटे हर भक्त को दिशा दिखाता रहता है। ये श्रील प्रभुपाद स्वामी के विचारों का सूत्र। उन्होंने उस समय वेद, वेदांत और गीता के महत्व को आगे बढ़ाया जब देश गुलामी की बेड़ियों में जकड़ा था। उन्होंने भक्ति वेदांत को जन सामान्य की चेतना से जोड़ने का अनुष्ठान किया। 70 वर्ष की आयु में जब लोग अपने कर्तव्यों को पूरा मान चुके होते हैं, उस समय उन्होंने ISKCON जैसा मिशन शुरू किया। इसके बाद उन्होंने लगातार दुनिया भर का भ्रमण किया, श्री कृष्ण के संदेश को दुनिया के कोने कोने में ले गए। आज दुनिया के हर कोने में करोड़ों लोगों को उनकी तपस्या का प्रसाद मिल रहा है। श्रील प्रभुपाद स्वामी की सक्रियता, उनके प्रयास आज भी हमें प्रेरित करते हैं। साथियों, हमारा भारत एक असाधारण और अद्भुत भूमि है। भारत केवल भौगोलिक सीमाओं में बंधा भूमि का एक टुकड़ा मात्र नहीं है। भारत एक जीवंत धरती है, एक जीवंत संस्कृति है, जीवंत परंपरा है।
और इस संस्कृति की चेतना है यहां का आध्यात्म। इसलिए यदि भारत को समझना है तो हमें पहले आध्यात्म को आत्मसात करना होता है।
ಇನ್ನು ಈ ದೇವಾಲಯದ ವಿಶೇಷತೆ ಬಗ್ಗೆ ಮಾತನಾಡೋದಾದ್ರೆ, ಈ ಇಡೀ ದೇವಸ್ಥಾನ ಹಾಗೆ ಅದರ ಪಕ್ಕದಲ್ಲಿರೋ ವಸತಿ ಗೃಹಗಳನ್ನ ಬಿಳಿ ಹಾಗೂ ಕಂದು ಬಣ್ಣದ ಅಮೃತ ಶಿಲೆಯಿಂದ ನಿರ್ಮಿಸಲಾಗಿದೆ. ದೇವಸ್ಥಾನದ ಹಾಲ್ನಲ್ಲಿ 3D ತಂತ್ರಜ್ಞಾನದಿಂದ ತಯಾರಿಸಲಾದ ಶ್ರೀಕೃಷ್ಣನ ಫೋಟೋಗಳನ್ನು ಹಾಕಲಾಗಿದೆ. ದೇವಸ್ಥಾನಕ್ಕೆ ಅನೇಕ ಬಾಗಿಲುಗಳಿದ್ದು ಅವೆಲ್ಲವನ್ನ ಬೆಳ್ಳಿಯಿಂದ ತಯಾರಿಸಲಾಗಿದೆ. ಅವುಗಳ ಮೇಲೆ ಕತ್ತೆ, ಚಕ್ರ ಹಾಗೂ ಕೇಸರಿ ಧ್ವಜದ ಚಿತ್ರಗಳನ್ನು ಕೆತ್ತಲಾಗಿದೆ. ದೇವಸ್ಥಾನದಲ್ಲಿ ISKCON ಸಂಸ್ಥಾಪಕರಾದ ಶ್ರೀ ಪ್ರಭುಪಾದರ ಮೂರ್ತಿ ಹಾಗೂ ಅವರ ಅನುಯಾಯಿಗಳ ಫೋಟೋಗಳನ್ನು ಕೂಡ ಹಾಕಲಾಗಿದೆ. ವಿಶ್ವದಾದ್ಯಂತ ಸುಮಾರು 800ಕ್ಕೂ ಹೆಚ್ಚು ISKCON ದೇವಾಲಯಗಳಿದೆ. ಆದರೆ ಆ ಯಾವುದೇ ದೇವಸ್ಥಾನಗಳಲ್ಲಿ ಶ್ರೀ ಪ್ರಭುಪಾದರ ವಿಗ್ರಹ ಪ್ರತಿಷ್ಠಾಪನೆ ಮಾಡಲಾಗಿಲ್ಲ. ಈ ದೇವಾಲಯದಲ್ಲಿ ಮಾತ್ರ ಇದೇ ಫಸ್ಟ್ ಟೈಮ್ ಅವರ ಮೂರ್ತಿ ಪ್ರತಿಷ್ಠಾಪನೆ ಮಾಡಲಾಗಿದೆ.